ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಕೇಸ್ನಲ್ಲಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ರಾಜಕೀಯ ನಾಯಕರ ಮಧ್ಯೆ ವಾಕ್ಸಮರಕ್ಕೆ ಕಾರಣವಾಗ್ತಾ ಇದೆ ಪ್ರಕರಣವನ್ನು ಸಿಬಿಐಗೆ ಕೊಡಿ ಅಂತ ಹೇಳಿ ವಿಪಕ್ಷಗಳು ಆಗ್ರಹ ಮಾಡ್ತಾ ಇದ್ದಾರೆ ವಿಪಕ್ಷಗಳಿಂದ ಬಹಳ ದೊಡ್ಡ ಆಗ್ರಹ ಕೇಳಿ ಬರ್ತಾ ಇದೆ ಬಿ ಜೆ ಪಿಯ ಆಗ್ರಹಕ್ಕೆ ಸಚಿವ ಪ್ರಿಯಾಂಕರ್ಗೆ ತಿರುಗೇಟ್ ಕೊಟ್ಟಿದ್ದಾರೆ ಪ್ರಕರಣವನ್ನು ಸಿಬಿಐಗೆ ಯಾಕೆ ಕೊಡಬೇಕು ಅಂತ ಪ್ರಶ್ನೆ ಮಾಡಿದ್ದಾರೆ ಸಿ ಬಿ ಐ ಏನು ಸಾಧನೆ ಮಾಡಿದೆ ಅಮಿತ್ ಶಾ ಹತ್ರ ಹೋಗಿ ಕೈಕಾಲಿಗೆ ಬಿದ್ದು ಕೇಸ್ ಮುಚ್ಚಿ ಹಾಕಬೇಕಾ ಪ್ರಜ್ವಲ್ ಹುಡ್ಕೋದಕ್ಕೆ ಕೇಂದ್ರ ಸರ್ಕಾರದ ಕೈಲಿ ಆಗ್ತಾ ಇಲ್ವಾ ಇಂಥ ದೊಡ್ಡ ಪ್ರಕರಣದಲ್ಲಿ ಕೇಂದ್ರ ಏನೂ ಮಾಡ್ತಾ ಇಲ್ಲ ಬ್ಲೂ ಕಾರ್ನರ್ ನೋಟಿಸ್ಗೆ ಕೇಂದ್ರ ಸರ್ಕಾರ ಸಹಕಾರ ಕೊಡ್ತಾ ಇಲ್ಲ ಈ ಪ್ರಕರಣದಲ್ಲಿ ಅಮಿತ್ ಶಾ ಒಂದಾದರೂ ಲೆಟರ್ ಬರ್ತಿದ್ದಾರೆ ಸಿ ಬಿ ಐಗೆ ಕೊಡಿ ಎನ್ನುವ ಬಿ ಜೆ ಪಿ ನಾಯಕರಿಗೆ ಸಚಿವ ಖರ್ಗೆ ತಿರುಗೇಟ್ ಕೊಟ್ಟಿದ್ದಾರೆ ನಡೀತಾ ಇಲ್ಲ ನಮಗೆ ಎಸ್ ಐ ಟಿ ಮೇಲೆ ಭರವಸೆ ಇಲ್ಲ ಸಿ ಬಿ ಐ ಕೊಡಬೇಕು ಸಿ ಬಿ ಐಗೆ ಏನಕ್ಕೆ ಕೊಡಬೇಕು ಅವ್ರು ಯಾವ ಮಹಾನ್ ಕಾರ್ಯ ಮಾಡಿದ್ದಾರೆ ಇಲ್ಲಿವರೆಗೂ ಯಾವ್ದು ನಿಮ್ಮ ಇಲ್ಲಿಗಲ್ ಮೈನಿಂಗ್ ಕೇಸ್ ಸಾಲ್ವ್ ಮಾಡಿದ್ರ ಪರೇಶ್ ಮೇಸ್ತಾ ಕೇಸ್ ಸಾಲ್ವ್ ಮಾಡಿದ್ರೆ ಯಾವ ಕೇಸ್ ಸಾಲ್ವ್ ಮಾಡಿದ್ದಾರೆ ಹೇಳ್ರಿ ಗಣೇಶ್ ಪ್ರಕರಣ ಡಿ ಎಸ್ ಪಿ ಸ್ಯೂಸೈಡ್ ಪ್ರಕರಣ ಸಾಲ್ವ್ ಮಾಡಿದ್ರ ಎಲ್ಲನೂ ಕೂಡ ಅವಾಗಿನ ಏನು ಎಸ್ ಐ ಟಿ ಇರ್ಬೋದು ಅವಾಗಿನ ರಾಜ್ಯದ ತಂಡ ಏನಿರ್ಬೋದು ನಮ್ಮ ಸರ್ಕಾರದ ಅಡಿನಲ್ಲಿ ಏನು ಅಂಡ್ ಡೇಟಾ ಕೊಟ್ಟರು ಅದನ್ನೇ ಅನುಮೋದಿಸಿ ಮತ್ತೆ ಕೊಟ್ಟಿದ್ರು ಹೌದು ಇದು ಸರಿಯಾಗಿದೆ ತನಿಖೆ ಅಂತ ಇದನ್ನು ಪ್ರಿಲಿಮಿನರಿ ರಿಪೋರ್ಟೇ ಬಂದಿಲ್ಲ ಆಗಲೇ ಸಿ ಬಿ ಐ ಕೊಡಬೇಕು ಅಂದರೆ ನಿಮಗೇನಂದ್ರೆ ಅಮಿತ್ ಶಾ ಹತ್ರ ಹೋಗಿ ಕೈಕಾಲು ಬಿದ್ದೆ ಈ ಈ ಪ್ರಕರಣವನ್ನು ಮುಚ್ಚಾಕಬೇಕು ಬಿ ಜೆ ಪಿ ಅವರು ನೋಡಿ ನಾಚಿಕೆ ಇರಲಾರ್ದವರು ಈಗಲೂ ಕೂಡ ಆಯ್ತಪ್ಪ ಇದೆಲ್ಲ ಪ್ರಕರಣ ಹೊರಗೆ ಬಂದ ಮೇಲೆ ನಾವು ಇಂಥ ಪಕ್ಷದ ಜೊತೆ ನಾವು ಮೈತ್ರಿ ಮಾಡ್ಕೊಂಡಿದ್ದೆಲ್ಲ ಅಂತ ಬಂತ ಎಮ್ ಎಲ್ ಸಿ ಚುನಾವಣೆನಲ್ಲಿ ಬಿಟ್ಕೊಟ್ಟಿದ್ರಲ್ಲ ಸೀಟು ಅಂದರೆ ಇವರಿಗೆಲ್ಲ ಗೊತ್ತಿತ್ತು ಮುಂಚೆ ಇವ್ರು ಗೊತ್ತಿದ್ರು ಟಿಕೆಟ್ ಕೊಟ್ಟಿದ್ದಾರೆ ಗೊತ್ತಿದ್ದು ಪ್ರಚಾರಕ್ಕೆ ಬಂದಿದ್ದಾರೆ ಮೋದಿ ಅವರು ಅಮಿತ್ ಶಾ ಅವರು ಮತ್ತೇನು ಇನ್ನಾನು ಮೈತ್ರಿ ಇದೆ ಅಲ್ವಾ ಇಫ್ ಕೊಯ್ಲೇಷನ್ ಈಸ್ ಇಂಟ್ಯಾಕ್ಟ್ ದಟ್ ಮೀನ್ಸ್ ಯುವರ್ ಹ್ಯಾಂಡ್ ಇನ್ ಗ್ಲವ್ ಅಂದರೆ ನಿಮ್ಗೆ ಗೊತ್ತಿದೆ ಎಲ್ಲಾನು ನೀವು ಪ್ರಜ್ವಲ್ ಎಲ್ಲಿ ಹುಡ್ಕೋಕ್ಕೆ ಇವ್ರಿಗೆ ಇಲ್ವಾ ಕೇಂದ್ರ ಸರ್ಕಾರ ಏನು ಸಹಕಾರ ಮಾಡ್ತಾ ಇದ್ದಾರೆ ಅವರು ಯಾವುದೋ ಒಂದು ಸಣ್ಣ ಪುಟ್ಟ ಕ್ರೈಮ್ ಇದ್ದರೆ ಪರವಾಗಿಲ್ಲ ಅಪ ಆದ್ಯತೆ ಮೇರೆಗೆ ನೀವು ತಗೋಬೋದು ಇಂಥ ಒಂದು ದೊಡ್ಡ ಇದು ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಮಾಡಿದರೆ ನೀವೇ ಅವನಿಗೆ ದೇಶದಿಂದ ಓಡಿಸ್ಬಿಟ್ಟು ಬ್ಲೂ ಏನು ಬ್ಲೂ ನೋಟಿಸ್ ಅಂತ ಬ್ಲೂ ಕಲರ್ ನೋಟಿಸ್ ಅಂತ ಕೊಟ್ಟಿದ್ರು ಕೂಡ ಅದಕ್ಕೆ ಸಹಕಾರ ಮಾಡಲಾರ್ದೆ ಅವರು ಪಾಸ್ಪೋರ್ಟ್ ಕೂಡ ರದ್ದು ಮಾಡಲಾರ್ದೆ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಲಾರದೆ ಇವತ್ತು ನಮಗೆ ಬಂದು ಪ್ರವಚನ ನೀಡ್ತಾ ಇದ್ರ ನೀವು ನಿಮ್ಮಿಂದ ಏನಾಗಿದೆ ಹೇಳಿ ಬಿ ಜೆ ಪಿಯವರು ಸ್ಪಷ್ಟವಾಗಿ ಹೇಳಿ ಈ ಪ್ರಕರಣ ಹೊರಗೆ ಬಂದಾಗಿಂದ ಇಂಥ ಒಂದು ಮೂರು ಕಠಿಣವಾದಂಥ ಕ್ರಮ ನಾವು ತಗೊಂಡಿದ್ದೇವೆ ಹೇಳಿ ಏನು ಮಾಡಿದ್ದಾರೆ ಕಠಿಣ ಕ್ರಮ ಏನಂದರೆ ಒಂದು ಸೀಟ್ ಬಿಟ್ಟುಕೊಟ್ಟಿದ್ದವರಿಗೆ ಎಮ್ ಎಲ್ ಸಿ ಚುನಾವಣೆಯಲ್ಲಿ ಅಷ್ಟೇ ಇವ್ರ ಸಹಕಾರ ಎಲ್ಲಿದೆ ಒಂದು ಪತ್ರನ ಯಾರಾದರೂ ಅವರು ಬಿ ಜೆ ಪಿಯವ್ರು ಬರೆದಿದ್ದಾರಾ ಇಲ್ಲಿ ರಾಜ್ಯ ಸರ್ಕಾರದಿಂದ ಇಂಥ ಒಂದು ಇಂಥದ್ದು ಒಂದು ಕ್ರೈಮ್ ಆಗಿದೆ ಇದಕ್ಕೆ ನಾವು ಸಪೋರ್ಟ್ ಮಾಡೋದಿಲ್ಲ ಇದಕ್ಕೆ ದಯವಿಟ್ಟು ಸಹಕಾರ ಕೊಡಿ ಅಮಿತ್ ಶಾ ಅವ್ರ ಅಂತ ಬರೆದಿದ್ದಾರಾ ಯಾರ ಅದು ಅಮಿತ್ ಶಾ ಅವರ ಏನಾದರೂ ಇಂಟರ್ಪೋಲಿಗೆ ಬರೆದಿದ್ದಾರೆ ಯಾರ್ಯಾರಿದ್ದಾರೆ ರೀ ಅವ್ರ ಮನೆಯಲ್ಲಿ ಇಬ್ಬರು ಎಮ್ ಎಲ್ ಇದ್ದಾರೆ ಒಬ್ಬರು ಎಂ ಪಿ ಇದ್ದಾರೆ ಎಲ್ಲರೂ ಕೊಡಲಿ ರಾಜೀನಾಮೆ ಡಿ ಡಿ ಶಿವಕುಮಾರ್ ಅವ್ರು ಏನಕ್ಕೆ ಕೊಡಬೇಕು ಸಿದ್ದರಾಮಯ್ಯ ಅವರು ಏನಕ್ಕೆ ಕೊಡಬೇಕು ನಿಮ್ಮ ಮನೇಲಿ ಆಗಿರೋದಂತ ನೀವೇ ಒಪ್ಕೊತೀರಲ್ವಾ ನಿಮ್ಮ ನಿಮ್ಮ ಮನೆ ಮಗ ಎಲ್ಲಿದ್ದಾನೆ ಅಂತ ನಿಮಗೆ ಗೊತ್ತಿಲ್ವಾ ಈಗ ನಿಮ್ಗೆ ಏನಾದರೂ ನೈತಿಕತೆ ಇದ್ದರೆ ನೀವೇ ಕೊಡಬೇಕು ರಾಜೀನಾಮೆ ಅದು ಇದು ಬಿಟ್ಟು ಕಾಂಗ್ರೆಸ್ ಅವ್ರು ಕೊಡಬೇಕು ಕಾಂಗ್ರೆಸ್ ಅವ್ರು ಕೊಡಬೇಕು ಕಾಂಗ್ರೆಸ್ ಅವ್ರು ಏನಕ್ಕೆ ಕೊಡಬೇಕು ಮಾಡಿದ್ದು ನೀವು ಶೂಟ್ ವಿಡಿಯೋ ಶೂಟ್ ಮಾಡಿದ್ದು ನೀವು ಮೊಬೈಲಲ್ಲಿ ಸ್ಟೋರ್ ಮಾಡಿದ್ದು ನೀವು ಕೊಟ್ಟಿದ್ದು ನಿಮ್ಮ ಡ್ರೈವರಿಗೆ ಅವ್ನು ಕೊಟ್ಟಿದ್ದು ನಿಮ್ಮ ಅಧಿಕೃತ ಅಭ್ಯರ್ಥಿಗೆ ಅವ್ರು ಯಾರ್ಯಾರಿಗೆ ಕೊಟ್ಟರು ಯಾರಿಗೆ ಗೊತ್ತು ಇದಕ್ಕೆ ಏನು ಸೂತ್ರದಾರರು ಹಲವಾರು ಬಿ ಜೆ ಪಿ ಶಾಸಕರಿದ್ದಾರೆ ಅಂತಾರೆ ಮಾಜಿ ಶಾಸಕರಿದ್ದಾರೆ ಅಂತಾರೆ ಅವರೆಲ್ಲರೂ